ಐರಾ ಕಾರಿಡಾರಲ್ಲಿ ನಡ್ಕೊಂಡು ಹೋಗ್ತಿರೋದ್ನೇ ನೋಡ್ತಾ ನಿಂತಿದ್ದ ಸಿದ್ಧಾರ್ಥ್. ಅವಳು ಒಂದೊಂದೇ ಹೆಜ್ಜೆನ ತುಂಬಾ ಲೇಜಿಯಾಗಿ ಎತ್ತಿಡ್ಬೇಕಲ್ಲ ಅನ್ನೋ ಬೇಸರದಲ್ಲಿ ಭಾರವಾದ ಹೆಜ್ಜೆ ಹಾಕ್ತಿರೋ ಹಾಗನ್ನಿಸ್ತಿತ್ತು. ಅವಳ ನಡಿಗೆಲಿ ಯಾವ್ದೇ ಡೀಸೆನ್ಸಿ ಆಗ್ಲಿ, ಎಲಿಗೆಂಟ್ ಲುಕ್ ಆಗ್ಲಿ ಇರ್ಲಿಲ್ಲ. ನಿಟ್ಟುಸ್ರು ಬಿಟ್ಟು ಸಿದ್ಧಾರ್ಥ್ ಅವಳನ್ನೇ ಹಿಂಬಾಲಿಸ್ದ. ಅವರಿಬ್ರ ಮಧ್ಯೆ ಸ್ವಲ್ಪ ಅಂತರ ಇತ್ತು. ಸ್ಪೇಸ್ ಹತ್ರ ಬಂದ ಐರಾ ವಿಂಡೋಲಿ ಆಚೆ ನೋಡಿದ್ಲು. ಮೂನ್ ದೊಡ್ಡದಾಗಿ ಕಾಣಿಸ್ತಿದ್ದ. ಅವತ್ ಹುಣ್ಮೆ ಇರ್ಬೇಕು ಅಂತ ಅಂದ್ಕೊಂಡು ಅವಳು ಫೋನ್ ತೆಗೆದ್ಲು. ಈ ರಾತ್ರಿಲಿ ಭಾವನಾಗೆ ತೊಂದ್ರೆ ಕೊಡೋದು ಸರಿ ಇರಲ್ಲ ಅಂತ ಅಂದ್ಕೊಂಡ್ರು ಯಾಕೋ ಅವಳಿಗೆ ಕೆಲವೊಂದು ವಿಷಯಕ್ಕೆ ಡಿಲೇ ಮಾಡೋದು ಸರಿಯಲ್ಲ ಅಂತ ಅಂದ್ಕೊಂಡು ಫೋನ್ ಮಾಡಿದ್ಲು. ನಿದ್ದೆಗಣ್ಣಲ್ಲಿದ್ದ ಭಾವನಾ ಹೇಳು ಯಾವ ರೀತಿ ಅವಳು ಅಂತಾನೆ ತಿಳಿಲಿಲ್ಲ. ಇವಳೇನಾದ್ರೂ ಮ್ಯಾಜಿಕಲ್ ವರ್ಲ್ಡಿಂದ ಬಂದಿದ್ದಾಳಾ, ಮಿಸ್ಟೀರಿಯಸ್ ಲೇಡಿ ಅಂತ ಥಿಂಕ್ ಮಾಡ್ತಾ ನಿಂತ್ಕೊಂಡಿದ್ದ. ನನ್ ಡೀಟೇಲ್ಸ್ ಇಟ್ಕೊಂಡು ಏನ್ ಮಾಡ್ತಾಳಿವಳು? ನಾನ್ ಅಂದ್ಕೊಂಡಷ್ಟು ಸಿಂಪಲ್ ಹುಡ್ಗಿ ಅಂತೂ ಅಲ್ಲವೇ ಅಲ್ಲ ಅಂತ ಅವ್ನ್ ಮನ್ಸಲ್ಲೇ ಅಂದ್ಕೊಂಡ. ಫೋನಲ್ಲೇ ಮಾತಾಡ್ತಿದ್ದ ಐರಾಗೆ ಸಡನ್ನಾಗಿ ಅವಳ ಹಿಂದ್ಗಡೆ ಯಾರೋ ನಿಂತಿದ್ದ ಅನುಭವ ಆಯ್ತು. ಅವಳ ಮಾತ್ನ ಕರೆಕ್ಟ್ ಮಾಡ್ಕೊಳ್ಳೋ ಹಾಗೆ, I need details of his son, Siddharth Bharadwaj Magan details collect ಮಾಡು ಅಂತ ಅವಳು ಮತ್ತೆ ಹೇಳಿದ್ಲು. ಭಾವನಾ ಇನ್ನೂ ನಿದ್ದೆಗಣ್ಣಲ್ಲಿದ್ದಿದ್ರಿಂದ ತಾನೇನಾದ್ರೂ ತಪ್ಪಾಗ್ ಕೇಳಿಸ್ಕೊಂಡ ಅಂತ ಅಂದ್ಕೊಂಡು ತೊದಲ್ತಾ ಭಯದಲ್ಲಿ ಕೇಳಿದ್ಲು, ನೀನ್ ಏನಂದೆ? ಸಿದ್ಧಾರ್ಥ್ ಮಗನ್ ಬಗ್ಗೆ ಕೇಳಿದ್ಯಾ? ಐರಾ ತಕ್ಷಣ ರಿಪ್ಲೈ ಮಾಡಿದ್ಲು, ಎಸ್. ಭಾವನಾ ಫುಲ್ ಖುಷಿಯಾಗಿ, ಅರೆ ಎಂಥ ಸರ್ಪ್ರೈಸಿಂಗ್! ನಾನ್ ಮೊದ್ಲೇ ಹೇಳಿರ್ಲಿಲ್ವಾ ನಿಂಗೆ ಅವ್ನ್ ತುಂಬಾ ಹ್ಯಾಂಡ್ಸಮ್, ಅವ್ನ್ ನೋಡಿದ್ರೆ ಬಿಡೋ ಮಾತೇ ಇಲ್ಲ ಅಂತ. ನೋಡಿದ್ಯಾ, ನಿಂಗೆ ಗೊತ್ತಿಲ್ದೆ ನೀನ್ ಕೂಡ ಅವ್ನ್ ಲವ್ವಲ್ ಬಿದ್ಯಾ? ಅವ್ನ್ ಮಗ್ನಿಗೆ ಸ್ಟೆಪ್ ಮದರ್ ಆಗ್ತಿದ್ಯಾ ಅನ್ನು.
Anyway, congratulations both of you ಅಂತ ಹೇಳಿದ್ಲು. ಸ್ಟಾಪ್ it Bhavana, ನಾನ್ ಹೇಳ್ದಷ್ಟ್ ಮಾಡು ಅಂತ ಶಾರ್ಟ್ ಆಗಿ ಐರಾ ರೇಗ್ತಾ ಹೇಳಿದ್ಲು. ಭಾವನಾ ಮಾತ್ ನಿಲ್ಸ್ದೆ, ನಂಗ್ ತುಂಬಾ ಖುಷಿ ಆಗ್ತಿದೆ, ಯಾವಾಗ ನಂಗ್ ಟ್ರೀಟ್ ಕೊಡಿಸ್ತೀಯಾ? ನಿಮ್ಮಿಬ್ರ ಪೇರ್ ತುಂಬಾ ಚೆನ್ನಾಗಿದೆ, wish you all the best. But ನೀನ್ ತುಂಬಾ ಹುಷಾರಾಗಿರ್ಬೇಕು, ಯಾಕಂದ್ರೆ ಹ್ಯಾಂಡ್ಸಮ್ ಹುಡುಗ್ರನ್ನ ಕಾಯೋದು ಕಷ್ಟ, ಹುಡ್ಗಿರ್ ಬಿಡಲ್ಲ ಕಣೆ, ಸಖತ್ ಚಾಲಾಕಿಗಳಿರ್ತಾರೆ ಅಂತ ಎಕ್ಸೈಟ್ ಆಗಿ ಹೇಳ್ತಾನೆ ಇದ್ಲು. ಇರಿಟೇಟ್ ಆಗಿ ಐರಾ ಹಣೆ ಮೇಲೆ ಕೈ ಇಟ್ಕೊಂಡು, ಭಾವನಾ, ನಾನ್ ಹೇಳಿದ ಕೆಲ್ಸ ಬೇಗ ಮಾಡ್ಬೇಕು. ನನ್ ಮಾರ್ನಿಂಗ್ ಇಮೇಲ್ ಚೆಕ್ ಮಾಡೋ ಮೊದ್ಲು ಕಂಪ್ಲೀಟ್ ಡೀಟೇಲ್ಸ್ ನನಗ್ ಕಳ್ಸಿರ್ಬೇಕು. Did you understand ಅಂತ ಹೇಳಿದ್ಲು. ಆಲ್ ರೈಟ್, ನಮ್ ಡಿಟೆಕ್ಟಿವ್ ಎದ್ದಿದ್ರೆ ನಿನ್ ಕೆಲ್ಸ ಆಗತ್ತೆ ಅಂತ ತಕ್ಷಣ ರಿಪ್ಲೈ ಮಾಡಿದ್ಲು. No explanation, I need it very urgently ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ಐರಾ ತನ್ನ ಹಿಂದೆ ನಿಂತಿದ್ದ ಸಿದ್ಧಾರ್ಥ್ನ ನೆಗ್ಲೆಕ್ಟ್ ಮಾಡಿ ಲಿಫ್ಟ್ ಒಳಗಡೆ ಹೊಕ್ಕಿದ್ಲು. Miss Aira Sharma, wait, Aira Sharma ಅಂತ ಅವ್ನ್ ಕರೀತಾನೇ ಇದ್ದ. ಬಟ್ ಅವಳು ಕೇಳಿಸ್ಕೊಳ್ದೆ ಲಿಫ್ಟ್ ಬಟನ್ ಪ್ರೆಸ್ ಮಾಡಿದ್ಲು. ಸುಕನ್ಯಾ ಅವರು ಅವಳಿಗೋಸ್ಕರ ಮೊದ್ಲೇ ಕಾರ್ ಕಳ್ಸಿದ್ರು. ಅವಳು ಸ್ಟ್ರೇಟಾಗಿ ಬಂದು ಕಾರ್ ಹತ್ಕೊಂಡ್ಲು. ಹಾಸ್ಪಿಟಲಿಂದ ಅವ್ರ ಮನೆ ತುಂಬಾ ದೂರ ಏನಿರ್ಲಿಲ್ಲ, ಸಿಟಿ ಒಳಗಡೆನೆ ಅವರ ದೊಡ್ಡ ಬಂಗ್ಲೆ ಇದ್ದಿದ್ದು. ಅವಳು ಮಲ್ಹೋತ್ರ ಅವ್ರ ಬಂಗ್ಲೆ ತಲುಪೋದ್ರಲ್ಲಿ 2 o'clock ಆಗಿತ್ತು. ಆದ್ರೂ ಮನೇಲಿ ಇನ್ನೂ ಲೈಟ್ಸ್ ಉರಿತಾನೇ ಇತ್ತು. ಅವ್ರೆಲ್ರೂ ಮೊದಲ್ನೇ ಬಾರಿಗೆ ಬರ್ತಾ ಇರೋ ಆಯ್ರಾಗೋಸ್ಕರ ಕಾಯ್ತಾನೇ ಇದ್ರು. ಓಲ್ಡ್ ಬಂಗ್ಲೆ ಆಗಿದ್ರೂ ಅದೀಗ ಹೊಸ ರೂಪ ಪಡ್ಕೊಂಡಿತ್ತು. ಮೊದ್ಲು ಮಂಗ್ಳೂರ್ ಶೈಲಿಲಿ ಕಟ್ಟಿದಂಥ ಮನೇನ ಈಗ ಸ್ಲ್ಯಾಬ್ ಹಾಕಿ ಇನ್ನಷ್ಟು ದೊಡ್ಡದಾಗಿ ಮಾಡಿದ್ರು. ಆದ್ರೂ ಆ ಮನೆಯ ಕಂಬ, ಬಾಗಿಲು, ವಿಂಡೋ ಎಲ್ಲ ತುಂಬಾ ಒಳ್ಳೆ ಕೆತ್ತನೆಯಿಂದ ಕೂಡಿತ್ತು. ಐರಾ ಮನೆ ಒಳಗಡೆ ಕಾಲಿಡ್ತಿದಾಗೆ ಎಲ್ರೂ ಸಂತೋಷದಿಂದ ಕ್ಲಾಪ್ಸ್.
ಅವಳೆ ಅಂತ ಸುಕನ್ಯಾ ಹೇಳಿದ್ರು. ಎಸ್ ಮಮ್ಮಿ, ನೀನ್ ಹೇಳಿದ್ ಕರೆಕ್ಟ್. ವಸುಂಧರಾ ಆಂಟಿ ಹಾಗೆ ಇದ್ದಾರೆ ಅಕ್ಕ. ಅವರನ್ನ ನೋಡಿದ್ರೆ ತುಂಬಾ ದಿನದಿಂದ ಪರಿಚಯ ಇದೆಯೇನೋ ಅನ್ಸತ್ತೆ ಅಂತ ಸಂಪ್ರೀತಾ ಹೇಳಿದ್ಲು. What a bullshit, ಅದೇನಂತ ಮಾತಾಡ್ತಿರೋ ಏನೋ, ಇವ್ರೇನ್ ದೇವ್ಲೋಕದಿಂದ ಬಂದಿರೋರಾ ಅಂತ ಅಲ್ಲೇ ಕೂತಿದ್ದ ಹುಡ್ಗ ರಾಮ್ ಹೇಳ್ದ. ಅವನೊಂದ್ ರೀತಿ ಅಸಡ್ಡೆ ಮನುಷ್ಯ ಅಂತ ಅವನ ನೋಡಿದ ತಕ್ಷಣನೇ ಅರಿವಾಯ್ತು. ಸಂಪ್ರೀತಾ ಅವನ್ನ ಅಸಡ್ಡೆಯಿಂದ ನೋಡಿ, ಸುಮ್ನೆ ಕುತ್ಕೊಳ್ಳೋ ಹಾಗಿದ್ರೆ ಕುತ್ಕೋ, ಇಲ್ಲ ಎದ್ದೋಗ್ ಬಿದ್ಕೋ ಅಂತ ಹೇಳಿ ಐರಾ ಕೈನ ಅವಳ ಬ್ಲೈಂಡ್ ಅಜ್ಜಿ ಕೈ ಮೇಲೆ ಇಟ್ಲು. ನೋಡಿ ಅಜ್ಜಿ, ಇವಳೇ ನಿಮ್ ದೊಡ್ಡ ಮೊಮ್ಮಗಳು, ಎಷ್ಟು ಮುದ್ದಾಡ್ತಿರೋ ಮುದ್ದಾಡಿ. ಐರಾ ಅಕ್ಕ, ನೀನ್ ಸಿಕ್ಕಾಗಿಂದ ನೀನ್ ಯಾವಾಗ್ ಬರ್ತೀಯಾ ಯಾವಾಗ್ ಬರ್ತೀಯಾ ಅಂತ ಒಂದ್ 100 ಪ್ರಶ್ನೆ ಕೇಳಿದಾರೆ ಗೊತ್ತಾ? ಅಜ್ಜಿ ಐರಾ ಕೈನ ಹಿಡ್ಕೊಂಡ್ರು. ಅವ್ರ ಸ್ಮೂತ್ ಕೈ ಬೆಣ್ಣೆ ಹಾಗಿದ್ವು. ಅಜ್ಜಿ ಅವಳ ಕೆನ್ನೆ, ಮೂಗು, ಬಾಯಿ ಮೇಲೆ ಕೈ ಆಡ್ಸಿ, ನೀನ್ ನನ್ ವಸುಂಧರ ಹಾಗೆ ಇದೀಯಂತೆ ಅಲ್ವಾ? ಏನ್ ನಿನ್ ಹೆಸ್ರು? ಅದೇನೋ ಹೇಳಿದ್ರಲ್ಲ, ಅದು ಅದೇ ಐರಾ, ಮುದ್ದಾಗಿದೆ ನಿನ್ ಹೆಸ್ರು, ನಮ್ ವಸುಂಧರನೇ ನಿಂಗೆ ಈ ಹೆಸ್ರಿಟ್ಟಿದ್ದ ಅಂತ ಅಜ್ಜಿ ಕಣ್ಣಲ್ಲಿ ನೀರು ತುಂಬ್ಕೊಂಡ್ ಕೇಳಿದ್ರು. ಸುಕನ್ಯಾ ರಿಪ್ಲೈ ಮಾಡಿದ್ರು, ಹೌದಮ್ಮ, ಅವಳು ವಸುಂಧರ ಹಾಗೆ ಇದ್ದಾಳೆ, ಹೆಸ್ರು ಅವರೇ ಇಟ್ಟಿರ್ಬೇಕು, ಎಷ್ಟು ಯುನೀಕ್ ಆಗಿದೆ ಅಲ್ವಾ ಅಂತ ಅವಳಂದ್ಲು. ಇನ್ನಷ್ಟು ಖುಷಿಯಾದ ಅಜ್ಜಿ ಅವಳನ್ನ ತಪ್ಕೊಂಡ್ರು. ಐರಾಗೆ ಇಂಥ ಪ್ರೀತಿಯೆಲ್ಲ ಗೊತ್ತೇ ಇಲ್ಲ. ಅವಳು ಮಾತ್ ಬಂದ್ರೂ ಮೂಗಿ ಹಾಗೆ ಪಿಳಿ ಪಿಳಿ ಕಣ್ಬಿಡ್ತಾ ಏನು ಎಕ್ಸ್ಪ್ರೆಷನ್ ಇಲ್ದೆ ಸೈಲೆಂಟ್ ಆಗಿದ್ಲು. ಅವಳು 6 ವರ್ಷದವರೆಗೂ ತಾಯಿ ಪ್ರೀತಿ ಕಂಡಿದ್ಲು ನಿಜ, ಆದ್ರೆ ಆ ನೆನಪುಗಳು ಅವಳಿಗೆ ಸ್ಪಷ್ಟವಾಗಿರ್ಲಿಲ್ಲ. ತಾಯಿ ಜೊತೆ ಸ್ವಲ್ಪ ಆಡಿದ ನೆನಪುಗಳಿದ್ವು, ಆದ್ರೆ ಅವ್ರ ಮುಖ ಸ್ವಲ್ಪನೂ ನೆನಪಾಗ್ತಿರ್ಲಿಲ್ಲ. ತಾಯಿ ಕಳ್ಕೊಂಡಿದ್ದ ನೋವು ಮಾಸೋದ್ರೊಳಗಡೆ ಅವಳಪ್ಪ ಸೂರ್ಯಪ್ರಕಾಶ್ ಅಶ್ವಿನಿನ ಮದ್ವೆ ಮಾಡ್ಕೊಂಡ್ ಬಂದಿದ್ದ. ಅವಳು ಬಂದ್ಮೇಲೆ ತಂದೆ ಕೂಡ ಐರಾ ಜೀವನದಿಂದ ದೂರ ಆದ್ರು.
ಆಫ್ಕೋರ್ಸ್ ಅವಳು ಅವ್ರ ಜೊತೆ ಒಂದೇ ಮನೇಲಿದ್ಲು, ಆದ್ರೂ ಆ ಫ್ಯಾಮಿಲಿಯಿಂದ ಆಚೆ ಇದ್ಲು. ಇದ್ದಕ್ಕಿದ್ದಂಗೆ ಅವಳ ದೇಹದಲ್ಲಿ ಬದಲಾವಣೆಗಳಾಗಿ ಅವಳು ದಪ್ಪ ಆಗ್ತಾ ಹೋದ್ಲು. ಅವಳ ಮನೆಯಿಂದ ಆಚೆ ಬಂದ್ರೆ ಜನ ಎಲ್ಲ ನಗ್ತಾ ಇದ್ರು. ಅಮ್ಮ ಇಲ್ಲ ಅನ್ನೋ ನೋವಿನ ಜೊತೆ ಅವಳ ಓವರ್ ವೇಟ್ ಕೂಡ ಅವಳನ್ನ ಮನೆಯಲ್ಲೇ ಕಟ್ಹಾಕ್ತು. ಯಾವಾಗ್ಲೂ.
ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ಐರಾ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.